ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಅನಕ್ಷ ಅಪ್ರಾಮಾಣಿಕ ಅಯೋಗ್ಯ ಅಧಿಕಾರಿಗಳಿಗೆ, ಅನಕ್ಷ ಅಯೋಗ್ಯ ಅಪ್ರಾಮಾಣಿಕ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸತ್ರಪ್ಪ ಸತ್ರು, ಸತ್ರಪ್ಪ ಸತ್ರು, ಸತ್ರಪ್ಪ ಸತ್ರು. ಮತ್ತೋಡ್ ಗ್ರಾಮಕ್ಕೆ, ಮತ್ತೋಡ್ ಗ್ರಾಮಕ್ಕೆ ಅರ್ಜಿ ಕೊಟ್ಟಿದ್ದಾನೆ, ಚೆಕ್ ಕೊಟ್ಟಿದ್ದಾನೆ. ಆದ್ರೆ ಅವ್ರ ಅಕ್ಲಾಡ್ಮೆಂಟ್ ಕೊಟ್ಟಿಲ್ಲ. ಇವನು ಯಾವ ಊರನ್ನಂತ ಹೇಳಿಲ್ಲ. ಇವನಿಗೆ ಅಕ್ಲಾಡ್ಮೆಂಟ್ ಕೊಡದೆ, ಇವನಿಗೆ ಅರ್ಜಿಯನ್ನು ನಮೂದು ಮಾಡದೆ, ಇದು ತೊಗಲಕ್ ದರ್ಬಾರ್ ಅಂತಾರೆ. ನಾನು ಆಡಳಿತ ಕಚೇರಿ ವಿರುದ್ಧ ಈ ವ್ಯಕ್ತಿ ಪರವಾಗಿ ನಾನು ಹೇಳ್ತೀನಿ, ನೀವು ಈಗ ತುಘಲಕ್ ಆಡಳಿತ ಮಾಡಿದ್ದಕ್ಕೆ ಇವನೇ ಸಾಕ್ಷಿ, ಈ ವ್ಯಕ್ತಿಯೇ ಸಾಕ್ಷಿ. ಹೌದೇನಪ್ಪ? ಹೇಳಪ್ಪ.
ಹೌದು.
ಇದು ತೊಗಲಕ್ಕಾಡಳಿತ ಅಲ್ಲ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಭುತ್ವ ವ್ಯವಸ್ಥೆಯನ್ನ ನ್ಯಾಯದಾನ ಮಾಡಿ ದೂರವರ್ತಿ.